ತೆರೆ ಮೇಲಿನ ನಾಯಕ ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಅರೆಸ್ಟ್, ತೀವ್ರ ವಿಚಾರಣೆ. ಪೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪ ಅವರಿಗೆ ಬಂಧನದ ವಾರಂಟ್, ಅದಕ್ಕೆ ಹೈಕೋರ್ಟ್ ತಡೆ. ಈ ನಡುವೆ ಚುನಾವಣೆ ಹಿನ್ನೆಲೆಯಲ್ಲಿ ಗ್ಯಾರಂಟಿ ನಿಲ್ಲಿಸೋ ಬಗ್ಗೆ ನಾಯಕರ ಮಾತು, ಕಾಂಗ್ರೆಸ್ ಪರಾಮರ್ಶೆ ಸಭೆ. ಜೊತೆಗೆ ಮಂತ್ರಿಯಾದ ನಂತರ ಮೊದಲ ಬಾರಿ ರಾಜ್ಯಕ್ಕೆ ಬಂದ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು. ಇವು ರಾಜ್ಯದ ಈ ವಾರದ ಪ್ರಮುಖ ವಿಚಾರಗಳಾದರೆ, ಇನ್ನು ರಾಷ್ಟ್ರಮಟ್ಟದಲ್ಲಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವುದರ ಜೊತೆ ಎಪ್ಪತ್ತೊಂದು ಮಂದಿ ಸಚಿವರಾಗಿ ಪದಗ್ರಹಣ ಮಾಡಿದ್ದಾರೆ. karnataka ಕ್ಕೆ ಐದು ಮಂತ್ರಿಗಿರಿ ಸಿಕ್ಕಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯದ ಈ ವಾರದ ಅತಿದೊಡ್ಡ ಸುದ್ದಿ ಸ್ಯಾಂಡಲ್ವುಡ್ ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದು. ದರ್ಶನ್ ಜೊತೆಗೆ ಕೃತ್ಯದಲ್ಲಿ ಪರೋಕ್ಷವಾಗಿ ಹಾಗೇನೆ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರನ್ನೂ ಖಾಕಿ ಹೆಡೆಮುರಿ ಕಟ್ಟಿದೆ. ಈ ಗ್ಯಾಂಗ್ನಲ್ಲಿ ದರ್ಶನ್ ಗೆಳತಿ ಪವಿತ್ರ ಗೌಡ ಕೂಡ ಇದ್ದಾಳೆ. ಪ್ರಕರಣ ಏನು ಅಂತ ನಾವು ನೋಡಿದ್ರೆ, ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅನ್ನೋ ಸಾಮಾನ್ಯ ವ್ಯಕ್ತಿಯೊಬ್ಬ ದರ್ಶನ್ ಗೆಳತಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸ್ತಾ ಇದ್ನಂತೆ. ಇದೇ ಕಾರಣಕ್ಕೆ ದರ್ಶನ್ ಫ್ಯಾನ್ ಅಸೋಸಿಯೇಷನ್ ಅಧ್ಯಕ್ಷನ ಮೂಲಕ ಆತನನ್ನ, ಅಂದ್ರೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿ ಬೆಂಗಳೂರಿಗೆ ಕರೆತಂದು ಆರ್ ಆರ್ ನಗರದ ಪಟ್ಟಣಗೆರೆ ಶೆಡ್ನಲ್ಲಿ ಆತನಿಗೆ ಚಿತ್ರಹಿಂಸೆಯನ್ನ ನೀಡಿ ಕೊಲ್ಲಲಾಗಿದೆ. ಆತನ ಶವ ಸಿಗ್ತಾ ಇದ್ದಂತೆ ಡೀಲ್ ಮಾಡಿಕೊಂಡು ಶರಣಾದ ಆರೋಪಿಗಳ ಬೆಂಡೆತ್ತಿದಾಗ ಎಲ್ಲವೂ ಬಯಲಿಗೆ ಬಂದಿದೆ. ಈ ಪ್ರಕರಣದಲ್ಲಿ ಮೊದಲು ನಾವು ಕೊಲೆಯಾದ ರೇಣುಕಾ ಸ್ವಾಮಿ ಬಗ್ಗೆ ಮಾತಾಡೋದಾದ್ರೆ, ಈ ಸಾವು ದೊಡ್ಡ ಅನ್ಯಾಯ. ನಾಯಿಗಿಂತ ಕಡೆಯಾಗಿ ಒಬ್ಬ ಮನುಷ್ಯ ಚಿತ್ರಹಿಂಸೆ ಅನುಭವಿಸಿ ಸಾಯೋದು ಅಂದ್ರೆ ಅದರ ಕಲ್ಪನೆನೇ ಖಂಡಿತ ಘೋರ. ಆದ್ರೆ ಇದೇ ತರದ ಅನೇಕರು ನಮ್ಮ ನಡುವೆ ಇದ್ದಾರೆ. ಅಂದ್ರೆ ರೇಣುಕಾ ಸ್ವಾಮಿ ತರದವರು ಮುಖವಿಲ್ಲದ ಮುಖಗೇಡಿಗಳ ತರ ಹೆಣ್ಣುಮಕ್ಕಳ ಮೇಲೆ ಈ ಸೈಬರ್ ದಾಳಿ ನಡೆಸುವ ಹೀನ ಕೃತ್ಯದ ಜನರಿದ್ದಾರೆ. ಅತ್ಯಂತ ಕೀಳು ಮಟ್ಟದ ಭಾಷೆ ಪ್ರಯೋಗ ಮಾಡೋದು, ಅಶ್ಲೀಲ ಚಿತ್ರ ಕಳಿಸೋದು, ಇವೆಲ್ಲವನ್ನ ಮಾಡುವ ಮನಸ್ಥಿತಿಯ ಜನ ರೇಣುಕಾ ಸ್ವಾಮಿ ತರದವರು ಇದ್ದೇ ಇದ್ದಾರೆ. ಅವರೆಲ್ಲರಿಗೂ ಇದೊಂದು ಪಾಠ ಆಗ್ಬೇಕು. ಎಲ್ಲೋ ಕೂತು ಮುಖ ಹಾಕದ ಐಡಿಯಿಂದ ಹೀಗೆ ವರ್ತನೆ ಮಾಡೋದು ಇನ್ನಾದ್ರೂ ನಿಲ್ಲಬೇಕು. ಹೆಣ್ಣು ಮಕ್ಕಳ ಮೇಲೆ ಹೀಗೆ ದಾಳಿಗಿಳಿಯುವ ರೇಣುಕಾ ಸ್ವಾಮಿ ಅಂತಹ ಸಾವಿರ ಜನ ಇದ್ದಾರೆ. ಅವರನ್ನ ಅಮಾಯಕರು ಅಂತ ಖಂಡಿತ ಕರೆಯೋಕ್ಕಾಗೋದಿಲ್ಲ. ಮನೆಯಲ್ಲಿ ಆತನನ್ನ ನಂಬಿದ ತಂದೆ ತಾಯಿ, ಗರ್ಭಿಣಿ ಪತ್ನಿ ಇದ್ರು. ಆದ್ರೆ ಬೇರೊಬ್ಬ ಹೆಣ್ಣಿನ ಜೊತೆ ಆತ ಹೀಗೆ ನಡೆದುಕೊಂಡಿದ್ದು ಖಂಡಿತ ಸಮರ್ಥನೀಯವಲ್ಲ. ಆದ್ರೆ ಅದಕ್ಕೆ ಪ್ರತಿಯಾಗಿ ದರ್ಶನ್ ಅಂಡ್ ಗ್ಯಾಂಗ್ ಮಾಡಿದ್ದು ಅದಕ್ಕಿಂತ ಹೀನ ಕೃತ್ಯ. ಈಗ ಬಂಧನ ಆಗಿದೆ, ಇನ್ನೂ ಕೂಡ ಆರೋಪ ಸಾಬೀತಾಗಬೇಕಿದೆ. ಒಂದು ವೇಳೆ ಏನಾದ್ರೂ ದರ್ಶನ್ ಇದರಲ್ಲಿ ಅಪರಾಧಿ ಅಂತ ಸಾಬೀತಾದ್ರೆ ಕೋರ್ಟ್ ಹೇಗೂ ಶಿಕ್ಷೆಯನ್ನ ಕೊಡುತ್ತೆ. ಅದಕ್ಕಿಂತ ಹೆಚ್ಚು ಜನ ಆತನನ್ನ ಕ್ಷಮಿಸೋದಿಲ್ಲ. ಸಾರ್ವಜನಿಕ ಜೀವನದಲ್ಲಿರೋರು ಎರಡು ರೀತಿಯಲ್ಲಿ ಇರ್ತಾರೆ. ಅವರು ಎರಡು ರೀತಿಯಲ್ಲಿ ಜನರಿಗೆ ಮಾದರಿ ಆಗ್ತಾರೆ. ಒಂದು, ಇದ್ರೆ ಇವ್ರ ತರ ಇರ್ಬೇಕಪ್ಪ ಅನ್ನೋ ರೀತಿ, ಮತ್ತೊಂದು ಇವ್ರ ತರ ಇರ್ಲೇಬಾರ್ದು ಅನ್ನೋ ತರ. ಈ ಎರಡನೇ ಸಾಲಿದೆಯಲ್ಲ, ಇವ್ರ ತರ ಇರ್ಲೇಬಾರ್ದು ಅನ್ನೋದು, ಆ ಸಾಲಿಗೆ ಸೇರೋರು ನಟ ದರ್ಶನ್. ಈತ ಪಬ್ಲಿಕ್ನಲ್ಲಿ ಕ್ರಿಯೇಟ್ ಮಾಡಿದ ನ್ಯೂಸೆನ್ಸ್ ಒಂದ ಎರಡ.
ಪತ್ನಿಗೆ ಥಳಿಸಿ ಜೈಲು ಪಾಲಾದ ಈತನದ್ದು ನಂತರದ ದಿನಗಳಲ್ಲಿ ಒಂದಲ್ಲ ಒಂದು ತಗಾದೇನೆ. ಪತ್ರಕರ್ತರ ಮೇಲೆ, ಹೋಟೆಲ್ ಕೆಲಸಗಾರರ ಮೇಲೆ, ನಿರ್ಮಾಪಕರ ಮೇಲೆ, ಹೀಗೆ ಈತನ ಪಟ್ಟಿ ನಿಲ್ಲೋದೇ ಇಲ್ಲ. ಇನ್ನು ಈತನ ಭಾಷೆಯಂತೂ ಬಿಡಿ, ಅದರ ಬಗ್ಗೆ ಮಾತಾಡುವುದೇ ಕಷ್ಟ. ಈತ ಒಬ್ಬ ಹ್ಯಾಬಿಚುಯಲ್ ಅಫೆಂಡರ್. ಸಾರ್ವಜನಿಕವಾಗಿ ಹೇಗಿರಬೇಕು ಅನ್ನೋದನ್ನ ತಿಳಿಸಿಕೊಡೋಕಾದ್ರೂ ಈತನಿಗೆ ಮಾನಸಿಕ ಚಿಕಿತ್ಸೆ ಅಗತ್ಯ ಖಂಡಿತ ಇತ್ತು. ಅದೆಲ್ಲವನ್ನ ಬಿಟ್ಟು ನಾವು ಈ ಪ್ರಕರಣವನ್ನೇ ನೋಡೋದಾದ್ರೆ, ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡು ಒಂದು ಜೀವವನ್ನೇ ಬಲಿ ಪಡೆದಿದ್ದಾರೆ. ಈತನಿಗಿರೋ ಕಾಂಟ್ಯಾಕ್ಟು ಅಥವಾ ಇನ್ಫ್ಲೂಯೆನ್ಸು ಮತ್ತು ಜನಪ್ರಿಯತೆಗೆ ಪೊಲೀಸರಿಗೆ ಒಂದು ಕರೆ ಮಾಡಿದ್ರು ಕೂಡ ಸಾಕಿತ್ತು, ರೇಣುಕಾಸ್ವಾಮಿಯನ್ನ ಪೊಲೀಸರೇ ದಾರಿಗೆ ತರ್ತಿದ್ರು. ಇಲ್ಲ ಮನೆಯವರ ಗಮನಕ್ಕೆ ತಂದಿದ್ರು ಆಗ್ತಿತ್ತು. ಎಲ್ಲ ಬಿಟ್ಟು ತಾವೇ ಒಂದು ಕರೆ ಮಾಡಿ ಇದನ್ನೆಲ್ಲ ಮಾಡಬೇಡಪ್ಪ ಅಂದಿದ್ರು ಕೂಡ ಆಗ ಹೋಗೋದು. ಆದರೆ ಹಣ, ಮೋಹ ಮತ್ತು ದೌಲತ್ತು ಏನು ಬೇಕಾದ್ರೂ ಮಾಡ್ತೀವಿ ಅನ್ನೋ ಪುಡಿ ರೌಡಿ ಗ್ಯಾಂಗ್ ಮನಸ್ಥಿತಿ ಒಬ್ಬನನ್ನ ಕೊಲ್ಲೋ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಪೊಲೀಸ್ ಮೂಲಗಳ ಹತ್ಯೆಯ ವಿವರವನ್ನ ಕೇಳಿದ್ರೆ ಕ್ರಿಮಿನಲ್ ಗ್ಯಾಂಗ್ ಒಂದು ನಡೆದುಕೊಳ್ಳೋ ರೀತಿ ಅವರ ವರ್ತನೆ ಇದೆ. ಒಬ್ಬರ ಜೀವ ತೆಗೆಯೋ ಅಧಿಕಾರ ಇವ್ರಿಗೆ ಕೊಟ್ಟೋರು ಯಾರು? ಆ ಧೈರ್ಯ ಎಲ್ಲಿಂದ ಬಂತು? ಹಣದಿಂದಾನ? ಎಲ್ಲದಕ್ಕೂ ಒಂದು ಅಂತ್ಯ ಇರತ್ತೆ. ದರ್ಶನ್ ಪಾಪದ ಕೊಡ ತುಂಬಿ ಬಂದಿರೋ ಹಾಗಿದೆ. ಗೆಳತಿ ಸಹಿತ ಆತನ ಗ್ಯಾಂಗ್ ಈಗ ಕಂಬಿ ಹಿಂದಿದೆ. ಈ ಪ್ರಕರಣವನ್ನ ಒಂದೆರಡು ಲೈನ್ನಲ್ಲಿ ಹೇಳಬೇಕು ಅಂತಂದ್ರೆ, ಓರ್ವನ ಅಶ್ಲೀಲ ಮೆಸೇಜ್ನ ಅತಿರೇಕ, ಅದಕ್ಕೆ ಪ್ರತಿಯಾಗಿ ಮತ್ತೊಬ್ಬನ ಸಾಯಿಸುವ ಅತಿರೇಕ ಅಷ್ಟೇ. ಈ ವಾರದ ಇನ್ನೊಂದು ಸುದ್ದಿ ಕಡೆ ನಾವು ಗಮನ ಹರಿಸೋದಾದ್ರೆ, ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ ನೀಡಲಾಗಿದೆ ಅಂತ ಆರೋಪ ಮಾಡಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧ ದಾಖಲಾಗಿದ್ದ ಪೋಕ್ಸೋ ಪ್ರಕರಣದಲ್ಲಿ ನ್ಯಾಯಾಲಯ ಯಡಿಯೂರಪ್ಪ ವಿರುದ್ಧ ಜಾಮೀನು ರಹಿತ ಬಂಧನದ ವಾರಂಟ್ ಹೊರಡಿಸಿದ್ರು. ಮಾರನೇ ದಿನಾನೇ ಅಂದ್ರೆ ನಿನ್ನೆ ಹೈಕೋರ್ಟ್ ಯಡಿಯೂರಪ್ಪ ಅವರನ್ನ ಬಂಧಿಸದಂತೆ ಅದಕ್ಕೆ ತಡೆ ಕೊಟ್ಟಿದೆ. ಇದರಿಂದ ಯಡಿಯೂರಪ್ಪ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸೋಮವಾರ ಅವರು ವಿಚಾರಣೆಗೆ ಹಾಜರಾಗ್ತಿದ್ದಾರೆ. ತನ್ನ ಮಗಳ ಮೇಲಾದ ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ನ್ಯಾಯ ಕೇಳಿ ಸಹಾಯಕ್ಕೆ ಹೋದ ತಾಯಿ ಮತ್ತು ಮಗಳ ಅಸಹಾಯಕ ಸ್ಥಿತಿಯಲ್ಲಿ ಮಗಳ ಮೇಲೆ ಅಂದ್ರೆ ಅಪ್ರಾಪ್ತ ಬಾಲಕಿ ಮೇಲೆ ಯಡಿಯೂರಪ್ಪ ಮತ್ತೆ ಲೈಂಗಿಕ ದೌರ್ಜನ್ಯ ಎಸಗಿದ್ರು ಅಂತ ಸಂತ್ರಸ್ತೆ ತಾಯಿ ಪ್ರಕರಣವನ್ನ ದಾಖಲು ಮಾಡಿದ್ರು. ಪ್ರಕರಣ ಸಿಐಡಿಗೆ ವರ್ಗಾವಣೆ ಆಗಿತ್ತು. ನಾಳೆ ಒಳಗೆ ಸಿಐಡಿ ಚಾರ್ಜ್ ಶೀಟ್ ಹಾಕಬೇಕು. ಪ್ರಕರಣ ದಾಖಲಾಗಿ ತೊಂಬತ್ತು ದಿನ ನಾಳೆ ಮುಗಿಯತ್ತೆ. ಆದರೆ ಇಲ್ಲಿ ತನಕ ಯಡಿಯೂರಪ್ಪ ವಿಚಾರಣೆಯನ್ನೇ ಸಿಐಡಿ ಮಾಡಿಲ್ಲ. ಸಂತ್ರಸ್ತ ಮಹಿಳೆ ಪ್ರಕರಣವನ್ನ ದಾಖಲಿಸಿ ಹೋರಾಟ ಮಾಡಿದ್ರೂ ಆಕೆನೇ ಸರಿಯಿಲ್ಲ ಅನ್ನೋ ಶರವನ್ನ ಬರೆಯಲಾಯಿತು. ಖುದ್ದು ಗೃಹ ಮಂತ್ರಿಗಳೇ ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಯಡಿಯೂರಪ್ಪಗೆ ಮೊದಲೇ ಕ್ಲೀನ್ ಚೀಟ್ ಕೊಟ್ಬಿಟ್ಟಿದ್ರು. ನಿನ್ನೆ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಯಡಿಯೂರಪ್ಪ ಅವರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಕಾನೂನು ಮಾಡುವವರ ಮಾತುಗಳು ಕಾನೂನು ಮುರಿಯುವಂಥದ್ದು. ಎಲ್ಲಾ ಮರೆತ ರೀತಿಯಲ್ಲಿದ್ದ ಪ್ರಕರಣಕ್ಕೆ ಹೇಗೆ ಜೀವ ಬಂತು ಅಂತ ನೋಡಿದ್ರೆ, ಸಂತ್ರಸ್ತೆ ತಾಯಿ ಮೃತಪಟ್ಟರು ಕಳೆದ ತಿಂಗಳು. ಆ ನಂತರ ಆಕೆಯ ಮಗ ಅಂದ್ರೆ ಸಂತ್ರಸ್ತೆಯ ಸಹೋದರ ವಕೀಲ ಬಾಲನವರ ಮೂಲಕ ರಿಟ್ ಅರ್ಜಿ ಸಲ್ಲಿಸಿದ ನಂತರ ಕೋರ್ಟ್ ಅವರ ಬಂಧನದ ವಾರಂಟ್ ಅನ್ನ ಹೊರಡಿಸಿತ್ತು. ಅಲ್ಲಿ ತನಕ ಸಿಐಡಿ ಮಲಗೇ ಇತ್ತು. ಯಡಿಯೂರಪ್ಪನವರು ಈ ಪ್ರಕರಣದಲ್ಲಿ ತಪ್ಪೆಸಗಿದ್ದಾರೋ ಇಲ್ವೋ ಅದು ತನಿಖೆಯಿಂದ ಗೊತ್ತಾಗ್ಬೇಕಲ್ವಾ? ತನಿಖೆಯನ್ನೇ ಮಾಡದೆ ಅವರಿಗೆ ಎಂಬತ್ತೊಂದು ವರ್ಷ ವಯಸ್ಸು ಅನ್ನೋ ಕಾರಣಕ್ಕೆ ಅವರಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ರೆ ಹೇಗಾಗತ್ತೆ? ಕಾನೂನಂತ ಇರೋದು ಯಾಕೆ?
ಪೋಕ್ಸೋ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಅಪ್ರಾಪ್ತ ಬಾಲಕಿಯರ ರಕ್ಷಣೆಗಿರೋದಾ ಅಥವಾ ಪ್ರಭಾವಿಗಳ ರಕ್ಷಣೆ ಮಾಡುವಕ? ಈ ಪ್ರಶ್ನೆ ಬರುತ್ತೆ. ಈ ವಾರ ರಾಜಕೀಯವಾಗಿ ಮಹತ್ವದ ವಾರ ಖಂಡಿತ ಆಗಿರಲಿಲ್ಲ. ಯಾಕೆಂದ್ರೆ ದರ್ಶನ್ ವಿಚಾರಣೆ ಹೆಚ್ಚು ಚರ್ಚೆಯಾಗಿತ್ತು. ಈ ನಡುವೆ ಕೂಡ ಕೆಲವು ಬೆಳವಣಿಗೆಗಳಾಯಿತು. ಅದರಲ್ಲಿ ಕಾಂಗ್ರೆಸ್ನ ಕೆಲವು ನಾಯಕರು ಲೋಕಸಭೆ ಚುನಾವಣೆಯಲ್ಲಿನ ಹಿನ್ನಡೆಯಿಂದ ಗ್ಯಾರಂಟಿ ನಿಲ್ಲಿಸುವ ಮಾತಾಡಿದ್ರು. ಆದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸಚಿವರುಗಳು ಇದನ್ನ ತಳ್ಳಿ ಹಾಕಿದ್ದಾರೆ. ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ, ಇದನ್ನು ನಾವು ನಿಲ್ಲಿಸೋದಿಲ್ಲ ಅಂತ. ಇದರ ಜೊತೆ ಕಾಂಗ್ರೆಸ್ ಸೋಲಿನ ಪರಾಮರ್ಶೆಯನ್ನು ಕೂಡ ಗಂಭೀರವಾಗಿ ನಡೆಸ್ತಾ ಇದೆ. ಹಾಗೆ ಕೇಂದ್ರ ಮಂತ್ರಿಯಾದ ನಂತರ ಮೊದಲ ಬಾರಿ ರಾಜ್ಯಕ್ಕೆ ಆಗಮಿಸಿದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಕುಮಾರಸ್ವಾಮಿ ಅವರು ಮತದಾರರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನರೇಂದ್ರ ಮೋದಿ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ್ರು. ಜೊತೆಗೆ ಕಾಂಗ್ರೆಸ್ ರಾಜ್ಯದಲ್ಲಿ ನಿರ್ನಾಮ ಆಗಲಿದೆ ಅಂತಾನು ಹೇಳಿದ್ರು. ಇನ್ನು ರಾಷ್ಟ್ರಮಟ್ಟದ ವಿಚಾರದ ಕಡೆ ನಾವು ಗಮನ ಹರಿಸೋದಾದ್ರೆ ದೇಶದ ಹದಿನೆಂಟನೇ ಲೋಕಸಭೆ ರಚನೆ ಆಗಿದೆ. ಇನ್ನೂರ ನಲವತ್ತು ಸ್ಥಾನ ಪಡೆದ ಬಿಜೆಪಿ ಮೈತ್ರಿ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರವನ್ನ ರಚನೆ ಮಾಡಿದೆ. ಮೂರನೇ ಬಾರಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಶ್ರೀಲಂಕಾ, ಬಾಂಗ್ಲಾ, ಮಾಲ್ಡೀವ್ಸ್, ಮಾರಿಷಸ್ ಸರ್ಕಾರದ ಮುಖ್ಯಸ್ಥರು ಕಾರ್ಯಕ್ರಮಕ್ಕೆ ಆಹ್ವಾನಿತರಾಗಿದ್ದರು. ಪ್ರಧಾನಿ ಮೋದಿ ಜೊತೆ ಎಪ್ಪತ್ತೊಂದು ಮಂದಿ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ಅದರಲ್ಲಿ ಮೂವತ್ತೊಂದು ಮಂದಿಗೆ ಕ್ಯಾಬಿನೆಟ್ ದರ್ಜೆ, ಐವರಿಗೆ ರಾಜ್ಯ ಸ್ವತಂತ್ರ ಖಾತೆ ಮತ್ತು ಮೂವತ್ತಾರು ಸಂಸದರಿಗೆ ರಾಜ್ಯ ಸಚಿವರ ಸ್ಥಾನಮಾನವನ್ನ ನೀಡಲಾಗಿದೆ. ಮಿತ್ರ ಪಕ್ಷಗಳು ಕೂಡ ಸಂಪುಟ ಸೇರಿದ್ದು ಪ್ರಮುಖ ಖಾತೆಗಳು ಬಿಜೆಪಿ ಬಳಿನೇ ಉಳ್ಕೊಂಡಿದೆ. ಗೃಹ, ವಿದೇಶಾಂಗ, ರಕ್ಷಣೆ, ಹಣಕಾಸು, ಸಾರಿಗೆ ಸೇರಿದಂತೆ ಹಲವು ಖಾತೆಗಳು ಮೋದಿ ಟೂ ಪಾಯಿಂಟ್ ಓದಲ್ಲಿ ನಿರ್ವಹಿಸಿದ ಸಚಿವರ ಹೆಗಲಿಗೆ ಹಾಕಲಾಗಿದೆ. ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ karnataka ದ ಐವರಿಗೆ ಪ್ರಾತಿನಿಧ್ಯ ಸಿಕ್ಕಿದೆ. karnataka ವನ್ನ ಪ್ರತಿನಿಧಿಸೋ ರಾಜ್ಯಸಭಾ ಸದಸ್ಯೆ ನಿರ್ಮಲಾ ಸೀತಾರಾಮನ್, ಪ್ರಹ್ಲಾದ್ ಜೋಶಿ, ಮೈತ್ರಿ ಪಕ್ಷದ ಸಂಸದ ಕುಮಾರಸ್ವಾಮಿ ಅವರಿಗೆ ಕ್ಯಾಬಿನೆಟ್ ದರ್ಜೆ ನೀಡಲಾಗಿದ್ರೆ ಶೋಭಾ ಕರಂದ್ಲಾಜೆ ಮತ್ತು ವಿ ಸೋಮಣ್ಣ ಅವರಿಗೆ ರಾಜ್ಯ ಸಚಿವರ ಸ್ಥಾನಮಾನ ಸಿಕ್ಕಿದೆ. ಇಬ್ಬರು ಒಕ್ಕಲಿಗರು, ಇಬ್ಬರು ಬ್ರಾಹ್ಮಣರು ಮತ್ತು ಓರ್ವ ಲಿಂಗಾಯತರಿಗೆ ಮೋದಿ ಕ್ಯಾಬಿನೆಟ್ನಲ್ಲಿ ರಾಜ್ಯದಿಂದ ಅವಕಾಶ ಸಿಕ್ಕಿದೆ. ಲಿಂಗಾಯತ ಕೋಟದಲ್ಲಿ ಮಾಜಿ ಸಿಎಂಗಳಾದ ಬೊಮ್ಮಾಯಿಯವರು ಮತ್ತು ಶೆಟ್ಟರ್ ಇದ್ರೂ ಕೂಡ ಸೋಮಣ್ಣ ಅವರ ಅಚ್ಚರಿ ಆಯ್ಕೆ ಆಗಿದೆ. ಐದು ಬಾರಿ ಗೆದ್ದ ಗದ್ದಿಗೌಡರಿಗೂ ಅವಕಾಶ ಸಿಕ್ಕಿಲ್ಲ. ರಾಜ್ಯದ ಹಿಂದುಳಿದ ಮತ್ತು ದಲಿತರಿಗೂ ಮೋದಿ ಸರ್ಕಾರದಲ್ಲಿ ಅವಕಾಶ ಸಿಕ್ಕಿಲ್ಲ. ಬಿಜೆಪಿ ಪ್ರಮುಖ ವೋಟ್ ಬ್ಯಾಂಕ್ ಲಿಂಗಾಯತರಿಗೆ ಕಳೆದ ಮೂರು ದಶಕದಿಂದ ಕ್ಯಾಬಿನೆಟ್ ದರ್ಜೆ ಸಿಕ್ಕಿಲ್ಲ. ಈ ಬಾರಿ ಕೂಡ ಇಲ್ಲ ಅಂತ ಸಮುದಾಯ ಸಿಟ್ಟನ್ನ ಹೊರಹಾಕಿದೆ. ಮೂರನೇ ಬಾರಿಗೆ ಅಧಿಕಾರಕ್ಕೆ ಏರಿರುವಂತ ನರೇಂದ್ರ ಮೋದಿ ಅವರ ಮುಂದೆ ಹಲವಾರು ಸವಾಲುಗಳು ಇದೆ. ಬಲಿಷ್ಠವಾಗಿರೋ ವಿಪಕ್ಷ, ಮಿತ್ರ ಪಕ್ಷಗಳ ಮರ್ಜಿಗೆ ಒಳಗಾಗಿನೇ ಕೆಲಸವನ್ನ ಮಾಡಬೇಕಾಗತ್ತೆ. ಈ ನಡುವೆ ಮುಂಬರಲಿರೋ ರಾಜ್ಯಗಳ ವಿಧಾನಸಭೆ ಚುನಾವಣೆಯನ್ನು ಕೂಡ ಅವರು ನಿರ್ವಹಿಸಬೇಕು. ಮುಖ್ಯವಾಗಿ ಜೆಡಿಯುನ ನಿತೀಶ್ ಕುಮಾರ್ ಮತ್ತು ಟಿಡಿಪಿಯ ಚಂದ್ರಬಾಬು ನಾಯ್ಡು ಅವರನ್ನ ಜೊತೆಗೆ ಒಯ್ಯಬೇಕಿದೆ. ಈಗಿರೋ ಸ್ಥಿತಿಯಲ್ಲಿ ಅದಕ್ಕೆ ಅವರಿಂದ ಸಮಸ್ಯೆ ಆಗುವ ಲಕ್ಷಣಗಳು ಕಾಣಿಸ್ತಿಲ್ಲ. ಆದರೆ ಮುಂದೆ ಎದುರಾಗಲಿರುವ ರಾಜ್ಯ ಚುನಾವಣೆ ಮತ್ತದರ ಫಲಿತಾಂಶ ಮೈತ್ರಿ ಮೇಲೆ ಪರಿಣಾಮ ಬೀರಲೂಬಹುದು.
ಸ್ಥಿರ ಸರ್ಕಾರಕ್ಕೇನೂ ತೊಂದರೆ ಆಗದೇ ಇದ್ರೂ ಬಿಜೆಪಿಯ ಸೈದ್ಧಾಂತಿಕ ನಿಲುವಿನ ಆಡಳಿತಾತ್ಮಕ ತೀರ್ಮಾನಗಳಿಗೆ ಕೆಲವು ತಿದ್ದುಪಡಿಯನ್ನ ತರಬೇಕಾಗಬಹುದು ಮತ್ತು ಈ ಅವಧಿಯಲ್ಲಿ ಅದು ಮಾಡೋಕೆ ಬಯಸಿದ್ದ ಕೆಲಸಗಳಿಗೆ ಸಂಪೂರ್ಣ ಬಹುಮತ ಸಿಗದೆ ತಡೆಬಿದ್ದಿದೆ. ಏಕರೂಪ ನಾಗರಿಕ ಸಂಹಿತೆ, ಒಂದು ದೇಶ ಒಂದು ಚುನಾವಣೆ ಸದ್ಯಕ್ಕಂತೂ ಸಾಧ್ಯ ಇಲ್ಲ. ಜೊತೆಗೆ ಹಿಂದಿನ ತೀರ್ಮಾನಗಳಾದ ಅಗ್ನಿವೀರ್ ಯೋಜನೆ, ಸಿಎಎ ಎನ್ಆರ್ಸಿ ಮತ್ತು ಜಾತಿ ಗಣತಿ ಕುರಿತಾದ ಅದರ ನಿಲುವಿನಲ್ಲಿ ಬದಲಾವಣೆಯನ್ನ ಮಾಡಿಕೊಳ್ಬೇಕಾದ ಸ್ಥಿತಿ ಮೈತ್ರಿ ಪಕ್ಷಗಳಿಂದ ಬಿಜೆಪಿಗೆ ಬಂದೊದಗಿದೆ. ಇಂಥ ಹೊತ್ತಲ್ಲಿ ನರೇಂದ್ರ ಮೋದಿ ಅವರು ಹೇಗೆ ಮೈತ್ರಿ ಪಕ್ಷಗಳನ್ನ ಜೊತೆ ಕರೆದುಕೊಂಡು ಎಲ್ಲರನ್ನ ಒಳಗೊಂಡು ಮುನ್ನಡೀತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.